ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ಈ ಒಂದು ದ್ವೇಷ ಅನ್ನೋದು ಇದೆಯಲ್ಲ, ಅದು ಯಾವತ್ತಿಗೂ ಸಹ ಒಳ್ಳೇದಲ್ವೇ ಅಲ್ಲ, ಯಾರಿಗೂ ಸಹ ಒಳ್ಳೇದಲ್ಲ. ಯಾವುದೇ ದೇಶ ಆಗಿರಲಿ ಆ ಒಂದು ದೇಶಕ್ಕೆ ಅದು ಒಳ್ಳೇದಲ್ವೇ ಅಲ್ಲ. ಅದರಲ್ಲೂ ಸಹ ಒಂದು ಗೇಮ್ ಅಂತ ಬಂದಾಗ ಆ ಒಂದು ಆಟದಲ್ಲಿ ಒಂದು ದ್ವೇಷನ ಇಟ್ಕೊಳ್ಳೋದಿದೆಯಲ್ಲ, ಅದು ಆ ಒಂದು ಗೇಮ್ಗೆ, ಆ ಒಂದು ಆಟಕ್ಕೆ ಬಗೆಯುವಂಥ ಒಂದು ದ್ರೋಹ ಆಗಿರ್ತದೆ, ಒಂದು ಮೋಸ ಆಗಿರ್ತದೆ. ಅಂಥ ಒಂದು ದ್ರೋಹವನ್ನು, ಅಂಥದ್ದೊಂದು ಮೋಸವನ್ನು ಕ್ರಿಕೆಟ್ಗೆ ನಮ್ಮ ಇಂಡಿಯಾ ಟೀಮ್ ಆಟಗಾರರೇನಿದ್ದಾರೆ ಅವರಾಗಿರ್ಬೋದು, ಪಾಕಿಸ್ತಾನದ ಆಟಗಾರ ಯಾರ್ಯಾರಿದ್ದಾರೋ ಅವರಾಗಿರ್ಬೋದು, ಅವರಿಬ್ಬರೂ ಸಹ ಬಗೆದಿದ್ದಾರೆ. ಆಟವನ್ನು ಆಟವಾಗಿ ನೋಡದೆ ಅದನ್ನು ಯುದ್ಧ ಅಂತ ಹೇಳಿ ಬಿಂಬಿಸಿದಂತಹ ಇಂಡಿಯನ್ ಮೀಡಿಯಾಗಳೇನಿದ್ದಾವೆ, ಆ ಎಲ್ಲ ಮೀಡಿಯಾಗಳು ಕೂಡ ಇದಕ್ಕೆ ಸಂಪೂರ್ಣವಾಗಿ ಹೊಣೆ, ಇದಕ್ಕೆ ಸಂಪೂರ್ಣವಾಗಿ ಕಾರಣ ಅಂತ ಹೇಳ್ತವೆ. ಈ ಸಲ ಆದಂಥ ಏನು ಏಷ್ಯಾ ಕಪ್ 2025 ಮೊನ್ನೆ ತಾನೇ ಅದು ಫೈನಲ್ ಮ್ಯಾಚ್ ನಡೆದಿದೆ. ಈ ಒಂದು ಏಷ್ಯಾ ಕಪ್ 2025 ಹೋಸ್ಟ್ ಮಾಡಿದ್ದು ಯಾರಪ್ಪ ಅಂತಂದರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಒಂದು ದೇಶದವರು, ಮುಸ್ಲಿಂ ರಾಷ್ಟ್ರ. ಮತ್ತು ಮುಸ್ಲಿಂ ರಾಷ್ಟ್ರಗಳು ಹೋಸ್ಟ್ ಮಾಡಿದರೆ ನಾವು ಆಡೋದೇ ಇಲ್ಲ ಅಂತ ಮೊದಲೇ ಹೇಳಿದ್ದಿದ್ರೆ ಈ ಒಂದು ಇಂಡಿಯನ್ ಕ್ರಿಕೆಟ್ ಟೀಮ್ನವರು BCCI ಈ ಎಲ್ಲ ಆಟಗಾರರನ್ನ ಆಚೆ ಏನಾದರೂ ಹಾಕ್ಬಿಡ್ತಾ ಇದ್ರ. ಗೆದ್ದ ಮೇಲೆ ಕಪ್ ತಗೊಳ್ಳೋದನ್ನೇ ನಿರಾಕರಿಸಿ ಬಂದಿದ್ದಾರಲ್ಲ ಇವರು, ಗೇಮ್ಗೆ ಎಷ್ಟರ ಮಟ್ಟಿಗೆ ಮರ್ಯಾದೆ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇದೇ ಮೇಯ್ನ್ ಪಾಯಿಂಟಾಗಿ ನಾವು ನೋಡಬೇಕಾಗತ್ತೆ. ಇದೇ ಮಾತನ್ನು ಇಂಡಿಯನ್ ಕ್ರಿಕೆಟ್ ಟೀಮ್ನ ಮಾಜಿ ಆಟಗಾರರು, ಎಲ್ರಿಗೂ ಸಹ ಅಚ್ಚುಮೆಚ್ಚು ಆಟಗಾರರಾಗಿರ್ತಕ್ಕಂಥ ಏನು ರವಿಶಾಸ್ತ್ರಿ ಅವರು ಸಹ ಹೇಳಿದ್ದಾರೆ. ಒಂದು ಸಾರಿ ಅವರ ಒಂದು ಮಾತುಗಳನ್ನು ಕೇಳಿ ಮುಖಕ್ಕೆ ಉಗಿದಂತೆ ಮಾತನಾಡಿದ್ದಾರೆ.
Yeah.
And the players are being made to lift the trophy or that presentation ceremony to happen. That's ridiculous.
The crowd is gone.
The crowd is ridiculous. They're riled. They're making a noise. It's worthy of a final, the game.
Right.
And then you hang around for 45 minutes after a game, still not knowing what's happening. It's ridiculous.
Right.
ಸ್ನೇಹಿತರೆ, ಮುಂದುವರಿಯೋದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನೀವು ಮಾಡುವಂಥ ಸಣ್ಣ ಸಣ್ಣ ಸಬ್ಸ್ಕ್ರಿಪ್ಷನ್ಸ್ ಏನಿದ್ದಾವೆ ಅದು ನಮಗೆ ಮತ್ತಷ್ಟು ಕೆಲಸ ಮಾಡೋದಕ್ಕೆ ಬೂಸ್ಟನ್ನು ನೀಡುತ್ತೆ. ಸ್ನೇಹಿತರೆ, ಈ ಒಂದು ಆಟ, ಈ ಒಂದು ಗೇಮ್, ಸ್ಪೋರ್ಟ್ಸ್ ಅನ್ನುವಂಥದ್ದು ಏನಿದೆ ಅದು ಇರೋದೇ ಸೌಹಾರ್ದತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ. ಅದೆಷ್ಟೇ ಶತ್ರುತ್ವ, ದ್ವೇಷ, ಹಾಗೆ ಏನು ಅವರು ಕಂಡ್ರೇ ಆಗಲ್ಲ ಅನ್ನುವಂಥದ್ದೆಲ್ಲ ಇದ್ದರೂ ಕೂಡ ಈ ಒಂದು ಗೇಮ್ ಅಂತ ಬಂದಾಗ, ಆಟ ಅಂತ ಬಂದಾಗ ಅವೆಲ್ಲವನ್ನ ಮರಿಬೇಕಾಗತ್ತೆ. ಅದನ್ನು ಯುದ್ಧದಂತೆ ಭಾವಿಸುವಂಥದ್ದೇನಿದೆ ಅದು ದೊಡ್ಡ ನಾನ್ಸೆನ್ಸ್ ಅಂತಲೇ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇಂಥ ನಾನ್ಸೆನ್ಸನ್ನೇ ಮೊನ್ನೆ ಏಷ್ಯಾ ಕಪ್ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ನಾವು ಕಂಡಿದ್ದು, ನಾವು ನೋಡಿದ್ದು, ನಾವು ಮುಜುಗರ ಅನುಭವಿಸಿದ್ದು. ಸೊ ಇಂಥ ಒಂದು ಘಟನೆಗೆ ನಾವು ಸಾಕ್ಷಿ ಆದ್ವಲ್ಲ ಅಂತ ನೋವನ್ನು ಪಟ್ಟಿದ್ದು. ಇಷ್ಟೆಲ್ಲ ನಾನ್ಸೆನ್ಸ್ ಮಾಡೋ ಬದಲಿಗೆ ಈ ಒಂದು ಗೇಮನ್ನು ಆಡದೇನೆ ಇದ್ದಿದ್ರೆ ಕ್ರಿಕೆಟ್ನ ಒಂದು ಘನತೆ ಮತ್ತು ಇಂಡಿಯನ್ ಟೀಮ್ ಆಟಗಾರರು ಏನಿದ್ದಾರೆ, ಪ್ಲೇಯರ್ಸ್ ಏನಿದ್ದಾರೆ, ಅವರ ಘನತೆಯು ಕೂಡ ಉಳ್ಕೋತಿತ್ತು. ಮತ್ತು ಅದರಿಂದ ಪ್ರಪಂಚ ಏನು ಮುಳುಗೋಗ್ತಿರ್ಲಿಲ್ಲ, ಪ್ರಪಂಚ ಏನು ಹಾಳಾಗೋಗ್ತಿರ್ಲಿಲ್ಲ. ಈ ಒಂದು ಸಣ್ಣ ಲಾಜಿಕನ್ನು ಇವರು ಮಿಸ್ ಮಾಡಿದ್ರು. ಅದು ಅಲ್ಲದೆ ಪಾಕಿಸ್ತಾನದ ಮೇಲೆ ಗೆದ್ದ ಈ ಒಂದು ಕಪ್ ಏನಿದೆ, ಏಷ್ಯಾ ಕಪ್ ಅನ್ನುವಂಥದ್ದು, ಆ ಕಪ್ನಿಂದ ಭಾರತಕ್ಕೇನು ಲಾಭ ಅಂತೂ ಆಗ್ತಿರ್ಲಿಲ್ಲ. ಪೆಹಲ್ಗಾಮ್ನಲ್ಲಿ ಏನು ಸತ್ತಂತಹ ಭಾಳಷ್ಟು ಜೀವಗಳೇನಿದ್ದಾವೆ, ಆ ಒಂದು ಜೀವಗಳು ಮತ್ತೆ ಕೂಡ ಬರ್ತಾ ಇರಲಿಲ್ಲ, ಅದು ತಂದು ಕೊಡ್ತಾನೂ ಇರಲಿಲ್ಲ. ಅಸಲಿಗೆ ಪಹಲ್ಗಾಮ್ನಲ್ಲಿ ನಡೆದಂಥ ಒಂದು ಘೋರ ಭಯೋತ್ಪಾದನಾ ಕೃತ್ಯ ಏನಿದೆ, ಆ ಒಂದು ಘಟನೆ ಏನಿದೆ, ಅದಕ್ಕೆ ನೇರ ಹೊಣೆ ಆಗಬೇಕಾಗಿದ್ದು ಯಾರಪ್ಪ ಅಂತಂದರೆ ಕೇಂದ್ರ ಸರ್ಕಾರ ಮತ್ತು ಅದನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಮೋದಿಯವರು ಮಾತ್ರ. ಈ ಒಂದು ಸಣ್ಣ ಲಾಜಿಕನ್ನು ಇಡೀ ದೇಶ ಮರೀತಾ ಇದೆ. ನೋಟ್ ಬ್ಯಾನ್ ಮಾಡಿಬಿಟ್ರೆ ಭಯೋತ್ಪಾದನೆ ಇಲ್ವಾಗತ್ತೆ ಅಂತ ಹೇಳಿ ಏನು ಬಡಾಯಿ ಕೊಚ್ಕೊಂಡಿದ್ದಲ್ಲದೆ ಒಂದಕ್ಕೆ 4 ತಲೆಗಳನ್ನು ತರ್ತೇವೆ ಅನ್ನುವಂಥ ಹೇಳಿಕೆಗಳನ್ನು ಕೊಟ್ಟು ಟ್ರಂಪ್ ಅನ್ನುವಂಥ ಒಂದು ಬಫನ್ ಮುಂದೆ ಮಂಡಿಯೂರದ್ದಷ್ಟೇ ಮೋದಿಯವರ ಸಾಧನೆ ಆಯಿತು. ಇಷ್ಟೆಲ್ಲ ಆಕ್ರೋಶ ಇರುವಂತಹ ಮೋದಿಯವರು, ಆಕ್ರೋಶದ ಮಾತುಗಳನ್ನು ಮಾತನಾಡುವಂಥ ಮೋದಿ ಸಾಹೇಬರು ಕದನ ವಿರಾಮಕ್ಕೆ ಒಪ್ಕೊಂಡಿದ್ದಾದರೂ ಯಾಕೆ? ಪಂದ್ಯ ಗೆದ್ದ ಮೇಲೆ operation Sindoor on game field ಅನ್ನುವಂಥ ಟ್ವೀಟನ್ನು ಮಾಡ್ತಾರಂತಂದರೆ ಇವರ ಕ್ರೆಡಿಬಿಲಿಟಿ ಎಂಥದ್ದು ಅನ್ನುವಂಥದ್ದು ಯಾವುದೇ ಸಣ್ಣ ಸಾಮಾನ್ಯ ನಾಗರಿಕನಿಗಾದ್ರೂ ಅರ್ಥವಾಗುತ್ತೆ. ಲಾಹೋರ್ ಬಂದರು ಉಡೀಸು, ಮತ್ತು ಏನು ಇಸ್ಲಾಮಾಬಾದ್ ಮಿಲಿಟ್ರಿ ಬೇಸ್ ಉಡೀಸ್, ಕರಾಚಿ ಪೋರ್ಟ್ ಉಡೀಸ್ ಅಂಥೇಳಿ ಮಾಧ್ಯಮಗಳ ಮೂಲಕ ಝೋಂಬಿ ಭಕ್ತರು ಯಾರಿದ್ದಾರೆ ಅವರನ್ನು ಬಕರಾ ಮಾಡಿದ್ದಷ್ಟೇ ಬಂತು. ಆಮೇಲೆ ಭಕ್ತರ ದೊಡ್ಡಪ್ಪ ಟ್ರಂಪ್ ಏನಿದ್ದಾನೆ, ಸೀಸ್ ಫೈರ್ ಅಂದ ತಕ್ಷಣ ಅಂಡು ಮುಚ್ಕೊಂಡು ಸುಮ್ಮನಾಗಿದ್ದಷ್ಟೇ ಬಂತು. ಆಮೇಲೆ ಟ್ರಂಪ್ ನೂರಾರು ಬಾರಿ ಹೋದ ಕಡೆ ಬಂದ ಕಡೆ ಎಲ್ಲ ನಾನು ಭಾರತ ಮತ್ತು ಪಾಕಿಸ್ತಾನದ ಯುದ್ಧವನ್ನು ನಿಲ್ಲಿಸಿದ್ದೀನಿ, ನನಗೆ ನೋಬೆಲ್ ಪ್ರೈಸನ್ನು ಕೊಡಿ, ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಕೊಡಿ ಅಂತ ಅಂಗಲಾಚ್ತಾ ಇದ್ದರೂ ಕೂಡ ಮೋದಿಯವರು ಗಪ್ ಚುಪ್ ಅಂತ ಇವೆಲ್ಲ ಮಾತುಗಳನ್ನು ಕೇಳಿಕೊಂಡು ಕೂತಿದ್ದಾರೆ. ಯುದ್ಧ ಅನ್ನುವಂಥದ್ದೇನಿದೆ ಅದನ್ನು ಯುದ್ಧ ಭೂಮಿಯಲ್ಲಿ ತೋರಿಸದೆ ಈ ಒಂದು ಕ್ರಿಕೆಟ್ ಆಟದ ಮೈದಾನ, ಯಾವುದೇ ಒಂದು ಗೇಮ್ ಆಗಿರ್ಬೋದು, ಆ ಒಂದು ಫೀಲ್ಡ್ನಲ್ಲಿ ತೋರಿಸುವಂಥದ್ದು ಯಾವ ಪುರುಷಾರ್ಥಕ್ಕೋ ಯಾವ ಪುರುಷಾರ್ಥವೋ ಅನ್ನೋದೇ ಅರ್ಥವಾಗ್ತಿಲ್ಲ. ಅಸಲಿಗೆ ಪಾಕಿಸ್ತಾನದಂಥ ಒಂದು ಕ್ರಿಕೆಟ್ ಟೀಮ್ ಏನಿದೆ, ವೇಸ್ಟಲ್ಲೇ ವೇಸ್ಟ್ ಆಗಿರುವಂಥ ಟೀಮ್ ಏನಿದೆ, ಆ ಒಂದು ಟೀಮ್ ಅದು ಎಕನಾಮಿಕಲಿ ತುಂಬ ಸ್ಟ್ರಾಂಗ್ ಆಗಿರುವಂಥದ್ದು, ಮತ್ತು ಪ್ರತಿ ಬಾರಿ ಯಶಸ್ಸನ್ನೇ ಕಾಣ್ತಾ ಕಾಣ್ತಾ ಬಂದಿರತಕ್ಕಂಥ ಇಂಡಿಯನ್ ಟೀಮು ಕೊಬ್ಬದಂಥ ಕಾಡು ದನಗಳಂತೆ ಇವರು ಇದ್ದಾರೆ. ಇವರನ್ನು ಸೋಲಿಸೋದಕ್ಕೆ ಪಾಕಿಸ್ತಾನ ಅನ್ನುವಂತಹ ವೇಸ್ಟಲ್ಲೇ ವೇಸ್ಟ್ ಆಗಿರುವಂತಹ ಟೀಮ್ನಿಂದ ಅಸಾಧ್ಯವಾದ ಮಾತು ಇದು. ಎಲ್ಲರೂ ಸಹ ನೆನಪಲ್ಲಿ ಇಟ್ಕೋಬೇಕು. ಪಾಕಿಸ್ತಾನದಂಥ ವೇಸ್ಟಲ್ಲೇ ವೇಸ್ಟ್ ಆಗಿರುವಂಥ ಒಂದು ಟೀಮ್ ಮೇಲೆ ಗೆದ್ದು ಬೀಗದ ಮೇಲೆ operation Sindoor on game field ಅಂತ ಹೇಳಿ ಟ್ವೀಟನ್ನು ಮಾಡುವಂಥದ್ದು ಪ್ರಧಾನಿ ಹುದ್ದೆಗೆ ತಕ್ಕನಾದದ್ದು ಅಲ್ಲವೇ ಅಲ್ಲ. ಅದೊಂದು ಚಿಲ್ಲರೆ ಏನೋ ದೇಶ ಅಂತೇಳಿ, ಚಿಲ್ಲರೆ ದೇಶ, ಅವರು ನಮ್ಮ ಸಮಾನ ಅಲ್ಲವೇ ಅಲ್ಲ ಅಂತೇಳಿ ನಿರ್ಲಕ್ಷ್ಯ ಮಾಡಬೇಕಾಗಿತ್ತು ಮಾನ್ಯ ಪ್ರಧಾನಮಂತ್ರಿಯಾದಂಥ ಮೋದಿಯವರು. ಪಾಕಿಸ್ತಾನವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜತಾಂತ್ರಿಕವಾಗಿ ಅಥವಾ ಆರ್ಥಿಕವಾಗಿ ದಿವಾಳಿಗೊಳಿಸುವಂತಹ ಕೆಲಸವನ್ನು ಇದೇ ಮೋದಿಜಿಯವರು ಮಾಡಬೇಕಾಗಿತ್ತು. ಬಟ್ ಅದನ್ನು ಮಾಡೋದಕ್ಕೆ ಇವರಿಂದ ಆಗಲಿಲ್ಲ.
ಪಾಕಿಸ್ತಾನ ಈಗ ಎಲ್ಲಿದೆ ಅಂತ ನೋಡೋದಾದರೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು ಗಿಟ್ಟಿಸ್ಕೊಂಡಿದೆ. ಮತ್ತು ಪಾಕಿಸ್ತಾನದ ಅಧ್ಯಕ್ಷ ಮತ್ತು ಮಿಲಿಟರಿ ಜನರಲ್ಗಳೇನಿದ್ದಾರೆ ಇವರು ಅಮೇರಿಕದ ವೈಟ್ ಹೌಸ್ನಲ್ಲಿ ಕೂತ್ಕೊಂಡು ಟ್ರಂಪ್ ಜೊತೆ ಟೀ ಕಾಫಿ ಕುಡ್ಕೊಂಡು ಲೋಕಾಭಿರಾಮವಾಗಿ ಮಾತನಾಡ್ತಾ ಕೂತಿದ್ದಾರೆ. ಮತ್ತೆ ಇನ್ನೊಂದು ತುಂಬ ಇಂಪಾರ್ಟೆಂಟ್ ವಿಚಾರ ಏನಂದರೆ, ಪಾಕಿಸ್ತಾನದಂತಹ ಒಂದು ವೇಸ್ಟ್ ದೇಶ ಸೌದಿ ಅರೇಬಿಯಾದಂತಹ ಒಂದು ಶ್ರೀಮಂತ ದೇಶದ ಜೊತೆಗೆ ರಕ್ಷಣಾ ಒಪ್ಪಂದವನ್ನು ಮಾಡಿಕೊಳ್ತದೆ. ಇದು ಇಂಪಾರ್ಟೆಂಟ್ ವಿಚಾರ, ನಾವು ಗಮನಿಸಬೇಕಾಗಿರುವಂಥದ್ದು. ಇದೆಲ್ಲವನ್ನ ನೋಡಿಕೊಂಡು ಸುಮ್ಮನೆ ಇರುವಂತಹ ಮೋದಿ ಸಾಹೇಬರು ಆಪರೇಷನ್ ಸಿಂಧೂರಾನ್ ಗೇಮ್ ಫೀಲ್ಡ್ ಅಂತೇಳಿ ಟ್ವೀಟನ್ನು ಮಾಡಿ ಪ್ರಧಾನಿ ಕಚೇರಿಯ ಒಂದು ಘನತೆಯನ್ನು ಕಡಿಮೆ ಮಾಡ್ತಾರೆ. ಇದು ಖಂಡನೀಯ ಕೂಡ, ಇದನ್ನು ನಾವೆಲ್ಲರೂ ಸಹ ಖಂಡಿಸಬೇಕು. ಅದರ ಜೊತೆಗೆ ಮೋದಿಯವರ ಈ ನಡೆ ಏನಿದೆ, ಇವೆಲ್ಲವನ್ನ ಇವರು ನಡ್ಕೊಂಬಂದಂಥ ನಡೆ ಏನಿದೆ, ಇದನ್ನು ಇಡೀ ನೆಟ್ಟಿಗರೇನಿದ್ದಾರೆ ಟ್ರೋಲ್ ಮಾಡೋದಕ್ಕೆ ನಿಂತಿದ್ದಾರೆ. ಇವು ಆ ಒಂದು ಫೋಟೋಸ್ ಝಲಕಗಳನ್ನು ಒಂದ್ಸಾರಿ ನೋಡಿ ಕಣ್ತುಂಬ್ಕೊಳ್ಳಿ, ಯಾವ್ಯಾವ ರೀತಿ ಮೋದಿ ಸಾಹೇಬರು ಟ್ರೋಲ್ ಆಗ್ತಿದ್ದಾರೆ ಅಂತ. ಸ್ನೇಹಿತರೆ, ನಾವು ಮೊದಲೇ ಹೇಳಿದ್ವಿ, ಯುದ್ಧ ಯಾವುದೇ ದೇಶಕ್ಕೂ ಒಳ್ಳೆಯದಲ್ಲ ಅಂತ. ಕಣ್ಣಿಗೆ ಕಣ್ಣು ಅಂತ ಏನಾದರೂ ಸಿಡಿದೆದ್ದು ನಿಂತ್ಕೊಂಡ್ರೆ ಇಡೀ ಜಗತ್ತೇ ಕುರುಡಾಗಿ ನಿಲ್ಲುತ್ತೆ. ದ್ವೇಷ ಮರೆಯಬೇಕು, ದೇಶ ಮೆರೆಯಬೇಕು ಅನ್ನುವಂಥ ಮಾತಿದೆ. ಆ ಮಾತಿನಂತೆ ನೀವು ಇತಿಹಾಸದ ಕೆಲವು ಘಟನೆಗಳನ್ನು ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ, ಈ ಒಂದು ಗೇಮ್, ಈ ಒಂದು ಆಟ ಅನ್ನುವಂಥದ್ದು, ಸ್ಪೋರ್ಟ್ಸ್ ಅನ್ನುವಂಥದ್ದು ದ್ವೇಷವನ್ನು ಮರೆಸಿರುವಂಥ ಅನೇಕ ಉದಾಹರಣೆಗಳು ನಿಮಗೆ ಸಿಗ್ತಾ ಹೋಗ್ತವೆ. ಬದ್ಧವೈರಿ ದೇಶಗಳ ನಡುವೆ ಒಂದು ಸೌಹಾರ್ದತೆ, ಒಂದು ಶಾಂತಿ, ಒಂದು ಫ್ರೆಂಡ್ಶಿಪ್ಪನ್ನು ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ, ರಾಜತಾಂತ್ರಿಕವಾಗಿ ಒಂದು ಸಂಬಂಧಗಳನ್ನು ಸುಧಾರಿಸ್ಕೊಳ್ಳೋದಕ್ಕೆ, ಒಂದು ಸಂಬಂಧಗಳನ್ನು ಬೆಸೆದುಕೊಳ್ಳೋದಕ್ಕೆ ಹಲವಾರು ಸಾರಿ ಕ್ರೀಡಾ ಪಂದ್ಯಗಳು ಒಂದು ನಡೆದಂಥ ಒಂದಷ್ಟು ಹಲವಾರು ಉದಾಹರಣೆಗಳು ನಿಮ್ಮ ಕಣ್ಣು ಮುಂದೆ ಸಿಗುತ್ತೆ. ಇದನ್ನು ಸ್ಪೋರ್ಟ್ಸ್ ಡಿಪ್ಲೊಮಸಿ ಅಥವಾ ಕ್ರೀಡಾ ರಾಜತಾಂತ್ರಿಕತೆ ಅಂತ ಕೂಡ ಕರೆದಿದ್ದಾರೆ. ಇದು ರಾಜಕೀಯ ತೊಡಕುಗಳೇನಿದ್ದಾವೆ ಒಂದು ದೇಶದ ಮತ್ತೆ ಒಂದು ದೇಶ ಮತ್ತೊಂದು ದೇಶದ ಮಧ್ಯೆ ಇರುವಂಥ ರಾಜಕೀಯ ತೊಡಕುಗಳೇನಿದ್ದಾವೆ ಅವುಗಳನ್ನು ಕಡಿಮೆ ಮಾಡೋದಕ್ಕೆ ಕ್ರೀಡೆಯನ್ನು ಬಳಸುವಂಥ ಒಂದು ಸುಲಭವಾದಂಥ ವಿಧಾನ ಮತ್ತು ಸರಳವಾಗಿರ್ತಕ್ಕಂಥ ವಿಧಾನ. ಇದನ್ನು ಒಲಿಂಪಿಕ್ಸ್ ಕ್ರೀಡೆಗಳೇನಿದ್ದಾವೆ ಅವು ಶುರುವಾದಾಗಿನಿಂದಲೂ ಕೂಡ ಇವನ್ನು ಬಳಸ್ತಾ ಬಂದಿದ್ದಾರೆ. ಒಲಿಂಪಿಕ್ಸ್ ಕ್ರೀಡೆಗಳು ಅನ್ನುವಂಥದ್ದು ಶುರುವಾಗಿದ್ದೆ ಎರಡು ಬದ್ಧ ವೈರಿ ದೇಶಗಳ ಆಟಗಾರರ ಮೂಲಕ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಆ ಒಂದು ಕ್ರೀಡೆಗಳೇನಿದಾವೆ, ಆ ಒಂದು ಸ್ಪೋರ್ಟ್ಸ್ ಏನಿದಾವೆ, ಆ ಒಂದು ನಡೆಯುವಂಥ ಅಷ್ಟೂ ದಿನ ಏನಿರುತ್ತೆ ಯಾವುದೇ ರೀತಿಯ ಸಣ್ಣ ಯುದ್ಧ ಕೂಡ ನಡೆದಂಥ ಒಂದು ಉದಾಹರಣೆ ಇಲ್ಲ, ನಡೀತಲೂ ಇರಲಿಲ್ಲ. ಇತಿಹಾಸದಲ್ಲಿ ನಡೆದುವಂತಹ ಇಂತಹ ಒಂದು ಸ್ಪೋರ್ಟ್ಸ್ ಡಿಪ್ಲೊಮಸಿಯ ಕೆಲವೊಂದು ಉದಾಹರಣೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ನೋಡೋದಾದರೆ ಪಿಂಗ್ ಪಾಂಗ್ ಡಿಪ್ಲೊಮಸಿ ಅನ್ನುವಂಥದ್ದು ಯುನೈಟೆಡ್ ಸ್ಟೇಟ್ಸ್ ಏನೋ ಅಮೆರಿಕ ಮತ್ತು ಚೀನಾ ಇನ್ 1971 ಆಗಿರುವಂಥದ್ದು. ಕೋಲ್ಡ್ ವಾರ್ ಆದಂಥ ಒಂದು ಟೈಮಲ್ಲಿ ಅಮೆರಿಕ ಮತ್ತು ಚೀನಾ ಇವರು ಇಬ್ಬರ ಮಧ್ಯೆ ಏನಿತ್ತು ತೀವ್ರವಾದಂಥ ಒಂದು ಶತ್ರುತ್ವ ಬೆಳೆದುಕೊಂಡಿತ್ತು ಮತ್ತು ತೀವ್ರವಾದ ಶತ್ರುಗಳಾಗಿ ಇವರು ನಿಂತಿದ್ರು. ಮತ್ತು ಇಬ್ಬರ ನಡುವೆ ಯಾವುದೇ ರೀತಿಯ ಒಂದು ಸಣ್ಣ ಪುಟ್ಟ ರಾಜತಾಂತ್ರಿಕ ಸಂಬಂಧಗಳೇ ಅನ್ನುವಂಥದ್ದೇ ಇರಲಿಲ್ಲ. ಇದೇ 1971ರಲ್ಲಿ ಜಪಾನ್ನ ನಗೋಯಾದಲ್ಲಿ ನಡೆದಂಥ ಒಂದು ವಿಶ್ವ ಟೇಬಲ್ ಟೆನ್ನಿಸ್ ಚಾಂಪಿಯನ್ಶಿಪ್ನಲ್ಲಿ ಅಮೇರಿಕಾದ ಆಟಗಾರ ಗ್ಲೆನ್ ಕೋವನ್ ಅನ್ನುವಂಥ ವ್ಯಕ್ತಿ ತನ್ನ ತಂಡದ ಒಂದು ಬಸ್ ಏನಿತ್ತು ಅದನ್ನು ಮಿಸ್ ಮಾಡ್ಕೊಂಡಿದ್ದ. ಬಟ್ ಚೀನಾದ ತಂಡದ ಅವ್ರದ್ದು ಒಂದು ಟೀಮ್ ಏನಿತ್ತು, ಅವ್ರದ್ದು ಒಂದು ಟೀಮ್ ಬಸ್ ಏನಿದೆ, ಆ ಒಂದು ಬಸ್ಸನ್ನು ಏರ್ತಾನೆ. ಚೀನಾದ ಆಟಗಾರ ಜುವಾಂಗ್ ಜಡಾಂಗ್ ಮತ್ತು ಗ್ಲೆನ್ ಕೋವನ್ ಜೊತೆಗೆ ಒಂದು ಸ್ನೇಹಪೂರ್ವಕವಾಗಿ, ಒಂದು ಪ್ರೀತಿಯಿಂದ, ಒಂದು ಫ್ರೆಂಡ್ಶಿಪ್ಪಿಂದ ಒಂದು ಮಾತುಕತೆಯನ್ನು ನಡೆಸ್ತಾನೆ. ಆಮೇಲೆ ಇಬ್ಬರೂ ಸಹ ಒಂದಷ್ಟು ಗಿಫ್ಟ್ಗಳನ್ನ ವಿನಿಮಯ ಮಾಡ್ಕೋತಾರೆ. ಅವ್ರಿಗೂ ಇವ್ರು ಕೊಡ್ತಾರೆ, ಅವ್ರಿಗೆ ಅವರಿಂದ ಇವ್ರು ತಗೊಳ್ತಾರೆ. ಇದು ಚೀನಾದ ಅವತ್ತಿನ ನಾಯಕ ಮಾವೋ ಜೆಡಾಂಗ್ ಅವರಿಗೆ ಗೊತ್ತಾಗಿ ಅವರು ಅಮೇರಿಕಾದ ಒಂದು ಟೀಮ್ ಏನಿತ್ತು ಆ ಒಂದು ತಂಡವನ್ನು ಚೀನಾಗೆ ಆಹ್ವಾನ ಮಾಡ್ತಾರೆ. ಅಮೇರಿಕಾದ ತಂಡ ಏನಿದೆ ಅದು ಚೀನಾದಲ್ಲಿ ಒಂದು ಸೌಹಾರ್ದತೆಯ ಒಂದು ಗೇಮನ್ನು, ಒಂದು ಪಂದ್ಯವನ್ನು ಆಡುತ್ತೆ. ಅಮೇರಿಕಾದ ಅವತ್ತಿನ ಅಧ್ಯಕ್ಷ ಆಗಿರ್ತಕ್ಕಂಥ ಏನು ರಿಚರ್ಡ್ ನಿಕ್ಸನ್ ಅವರ ಒಂದು ಚೀನಾ ಭೇಟಿ ಏನಾಗುತ್ತೆ, ಆ ಒಂದು ಭೇಟಿಗೆ ಈ ಒಂದು ಸ್ಪೋರ್ಟ್ಸ್ ಅನ್ನುವಂಥ ಸ್ಪೋರ್ಟ್ಸ್ ಡಿಪ್ಲೊಮಸಿ ಅಂತ ಏನು ಹೇಳ್ತೀವಿ ಅದು ದಾರಿ ಮಾಡಿಕೊಡುತ್ತೆ. ಇದರ ಫಲಿತಾಂಶ, ಇದರ ಒಂದು ಎಫೆಕ್ಟ್ ಆಗಿ 1979ರಲ್ಲಿ ಇವರಿಬ್ಬರ ನಡುವೆ, ಚೀನಾ ಮತ್ತು ಅಮೆರಿಕದ ನಡುವೆ ಒಂದು ರಾಜಕೀಯ ರಾಜತಾಂತ್ರಿಕ ಅಧಿಕೃತವಾಗಿ ರಾಜತಾಂತ್ರಿಕ ಒಂದು ಸಂಬಂಧಗಳು ಏರ್ಪಡುತ್ತೆ, ಸ್ಥಾಪನೆ ಆಗುತ್ತೆ. ಇದು ಕ್ರೀಡೆಯ ಮೂಲಕ ನಡೆದಂತಹ ಒಂದು ರಾಜತಾಂತ್ರಿಕತೆಯ ಒಂದು ಕ್ಲಾಸಿಕ್ ಉದಾಹರಣೆ ಅಂತಲೇ ಹೇಳ್ಬೋದು. ಇನ್ನು ಸೆಕೆಂಡ್ ಪಾಯಿಂಟನ್ನು ಹೇಳೋದಾದರೆ, ಸೆಕೆಂಡ್ ಉದಾಹರಣೆ ಹೇಳೋದಾದರೆ ಕ್ರಿಸ್ಮಸ್ ಟ್ರೂಸ್ ಫುಟ್ಬಾಲ್ ಪಂದ್ಯ ಬ್ರಿಟನ್ ಮತ್ತು ಜರ್ಮನಿ ನಡುವೆ ಇನ್ 1914ರಲ್ಲಿ. ಇನ್ 1914 ಅಂದಿದ ತಕ್ಷಣ ನಿಮಗೆಲ್ಲ ನೆನಪಾಗುವಂಥದ್ದು ವರ್ಲ್ಡ್ ವಾರ್ ಅನ್ನುವಂಥ ಟೈಮು. ಬ್ರಿಟಿಷ್ ಮತ್ತು ಜರ್ಮನ್ ಸೈನ್ಯಗಳೇನಿದ್ದಾವೆ ವೆಸ್ಟ್ ಫ್ರಂಟ್ನಲ್ಲಿ ಒಂದು ತೀವ್ರವಾದಂಥ ಒಂದು ಕಾದಾಟಕ್ಕೆ ಇಳಿದಿದ್ರು. ಅವತ್ತು 1914ರ ಕ್ರಿಸ್ಮಸ್ ಟೈಮು ಬೆಲ್ಜಿಯಂನ ನೋ ಮ್ಯಾನ್ ಲ್ಯಾಂಡ್ ಅಂತಂದರೆ ಈ ಎರಡೂ ದೇಶಗಳ ಮಧ್ಯೆ ಒಂದು ಬಾರ್ಡರ್ ಲೈನ್ ಇರುತ್ತಲ್ಲ, ಒಂದು ಝೀರೋ ಪ್ಲೇಸ್ ಅಂತ, ಆ ಒಂದು ಪ್ಲೇಸಲ್ಲಿ ನಿಂತ್ಕೊಂಡು ಎರಡೂ ದೇಶದ ಏನು ಸೈನಿಕರು ಸ್ವಯಂ ಪ್ರೇರಿತವಾಗಿ ಬಂದು ಕ್ರಿಸ್ಮಸ್ ಹಾಡುಗಳನ್ನು ಹಾಡ್ತಾರೆ, ಮತ್ತು ಒಂದು ಗಿಫ್ಟ್ಗಳನ್ನು ವಿನಿಮಯ ಮಾಡ್ಕೋತಾರೆ. ಇವ್ರ ಕಡೆಯಿಂದ ಅವ್ರಿಗೆ ಒಂದು ಎಕ್ಸ್ಚೇಂಜ್ ನಡೆಯುತ್ತೆ, ಮತ್ತು ಒಂದು ಫುಟ್ಬಾಲ್ ಗೇಮನ್ನು ಕೂಡ ಆಡ್ತಾರೆ. ಈ ಒಂದು ಗೇಮಲ್ಲಿ ಜರ್ಮನ್ರು 3-2ರಿಂದ ಈ ಒಂದು ಗೇಮಲ್ಲಿ ಇವರು ವಿನ್ ಆಗ್ತಾರೆ. ಇದು ಕ್ಷಣಿಕವಾಗಿದ್ದರೂ ಕೂಡ ಯುದ್ಧದ ಮಧ್ಯೆ ಮಾನವೀಯತೆಯನ್ನು ತೋರಿಸುತ್ತೆ ಮತ್ತು ಶತ್ರುಗಳ ನಡುವೆ ಸೌಹಾರ್ದತೆಯ ಒಂದು ಸಂಕೇತವಾಗಿ ಇದು ಬೆಳಕಿಗೆ ಬರುತ್ತೆ. ಮತ್ತು ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ ಪ್ಯಾಂಗ್ ಚಾಂಗ್ ವಿಂಟರ್ ಒಲಿಂಪಿಕ್ಸ್ ಅನ್ನುವಂಥದ್ದು ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾ 2018ರಲ್ಲಿ, ಇನ್ನು 7 ವರ್ಷ ಹಿಂದೆ ಅಂತಲೇ ಹೇಳ್ಬೋದು, 6 ವರ್ಷಗಳ ಹಿಂದೆ. ಎರಡೂ ಕೊರಿಯನ್ ದೇಶಗಳೇನಿದ್ದಾವೆ, ಈ ಎರಡೂ ದೇಶಗಳು ವಿಪರೀತ ಶತ್ರುತ್ವವನ್ನು ಇಟ್ಕೊಂಡಿರುವಂಥ ದೇಶಗಳು. ಉತ್ತರ ಕೊರಿಯಾದ ಆ ಅಣ್ವಸ್ತ್ರ ಪರೀಕ್ಷೆಗಳೇನು, ಅವರ ಒಂದು ವೆಪನ್ಗಳನ್ನು ಟೆಸ್ಟ್ ಮಾಡೋದೇನಿರುತ್ತೆ ಅದು ದಕ್ಷಿಣ ಕೊರಿಯಾ ಮಾತ್ರ ಅಲ್ಲದೆ ಅಮೆರಿಕವನ್ನು ಕೂಡ ಕೆರಳಿಸಿದಂಥ ಒಂದಷ್ಟು ಸಂದರ್ಭಗಳಿದ್ದಾವೆ. ಬಟ್ 2018ರ ಪ್ಯಾಂಗ್ಚಾಂಗ್ ವಿಂಟರ್ ಒಲಿಂಪಿಕ್ಸ್ನಲ್ಲಿ ಈ ಒಂದು ಎರಡೂ ದೇಶಗಳು ಒಂದೇ ಒಂದು ಫ್ಲ್ಯಾಗಲ್ಲಿ, ಒಂದೇ ಧ್ವಜ, ಅವರ ಧ್ವಜದ ಕೆಳಗಡೆ ಮೆರವಣಿಗೆಯನ್ನು ಮಾಡ್ತಾರೆ. ಮತ್ತು ಮಹಿಳಾ ಐಸ್ ಹಾಕಿ ಒಂದು ತಂಡವನ್ನು ಇವರು ರಚನೆ ಮಾಡ್ತಾರೆ.
ಅವತ್ತಿನ ದಿನ ಅಂದರೆ ಉತ್ತರ ಕೊರಿಯಾದ ಆಟಗಾರರೇನಿದ್ದಾರೆ ದಕ್ಷಿಣ ಕೊರಿಯಾದ ಆಟಗಾರರ ಜೊತೆ ಸೇರಿ ಒಂದಷ್ಟು ಗೇಮ್ಗಳನ್ನು ಆಡ್ತಾರೆ, ಒಂದಷ್ಟು ಪಂದ್ಯವನ್ನು ಆಡ್ತಾರೆ. ಉತ್ತರ ಕೊರಿಯಾದ ನಾಯಕ ಕಿಮ್ ಜಾಂಗ್ ಉನ್ ಮತ್ತು ಅವರ ಸಿಸ್ಟರು ಸಹೋದರಿಯಾಗಿರ್ತಕ್ಕಂಥ ಕಿಮ್ ಯೋ ಜಾಂಗ್ ಅವರು ಮತ್ತು ಇವರು ಯಾರು ದಕ್ಷಿಣ ಕೊರಿಯಾದ ಅಧ್ಯಕ್ಷ ಮೂನ್ ಜೆ ಇನ್ ಒಟ್ಟಿಗೆನೆ ಈ ಒಂದು ಗೇಮ್ಗಳನ್ನು ವೀಕ್ಷಣೆ ಮಾಡ್ತಾರೆ. ಇದು ಶಾಂತಿ ಮಾತುಕತೆಗಳನ್ನು ಪ್ರಾರಂಭ ಮಾಡುತ್ತೆ ಈ ಒಂದು ಘಟನೆಗಳು. ಮತ್ತು ಕಿಮ್ ಜಾಂಗ್ ಉನ್ ಮತ್ತು ಮೂನ್ ಇವರಿಬ್ಬರ ನಡುವೆ ಸಮಿಟ್ಗಳೇನು ನಡೀತಿತ್ತು, ಆ ಒಂದು ಸಮಿಟ್ಗಳಿಗೆ ನಡೆಯೋದಕ್ಕೆ ಈ ಒಂದು ದಾರಿ ಮಾಡಿಕೊಡುತ್ತೆ ಈ ಒಂದು ಸ್ಪೋರ್ಟ್ಸ್ ಅನ್ನುವಂಥದ್ದು. ಈ ಒಂದು ಮೂಮೆಂಟಲ್ಲಿ ಈ ಒಂದು ಗೇಮ್ ಏನು ನಡೆಯುತ್ತೆ ಅದು ಒಂದು ಐಕ್ಯತೆಯ ಸಂದೇಶವನ್ನು ಕೊಡುತ್ತೆ. ಇವರಿಬ್ಬರ ಮಧ್ಯೆ ಏನು ಸೌತ್ ಕೊರಿಯಾ ನಾರ್ತ್ ಕೊರಿಯಾ ಇವರಿಬ್ಬರ ಮಧ್ಯೆ ಇರುವಂಥ ಕಾನ್ಫ್ಲಿಕ್ಟ್ ಏನಾದರೂ ನಿಮಗೆ ಅರ್ಥ ಆಗಬೇಕು ಅಂತಂದರೆ, ಅವರಿಬ್ಬರ ಮಧ್ಯೆ ಇರುವಂಥ ಕಾನ್ಫ್ಲಿಕ್ಟ್ ಯಾವ ಮಟ್ಟಕ್ಕಿದೆ ಅನ್ನೋದು ನಿಮಗೆ ಅರ್ಥ ಆಗಬೇಕು ಅಂತಂದರೆ, ಹೋದ ವರ್ಷ ಬಂದಂಥ ಎಸ್ಕೇಪ್ ಅನ್ನುವಂಥ ಒಂದು ಸಿನಿಮಾವನ್ನು ನೋಡಿ ತುಂಬ ನೀಟಾಗಿ ಇವರಿಬ್ಬರ ಮಧ್ಯೆ ಇರುವಂಥ ದ್ವೇಷ ಮತ್ತು ದ್ವೇಷವನ್ನು ತೋರಿಸಿದರೆ, ಅದ್ರ ಜೊತೆಗೆ ಕ್ಲೈಮ್ಯಾಕ್ಸಲ್ಲಿ ಎರಡೂ ದೇಶಗಳು ಮಾಡ್ಕೊಂಡಿರುವಂಥ ಒಪ್ಪಂದ ಏನಿದೆ ಆ ಒಪ್ಪಂದವನ್ನು ನಿಮಗೆ ಕಣ್ಣಿಗೆ ಕಟ್ಟದಂತೆ ಹೇಳ್ಕೊಡ್ತಾ ಹೋಗ್ತಾರೆ. ಮತ್ತು ಫೋರ್ತ್ ಪಾಯಿಂಟ್ ಏನಪ್ಪ ಅಂದರೆ ಕ್ರಿಕೆಟ್ ಡಿಪ್ಲೊಮಸಿ. ಇಂಡಿಯಾ ಪಾಕಿಸ್ತಾನ 2004, 2005 ಮತ್ತು 2011ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಏನು ಕಾಶ್ಮೀರದ ಗಡಿ ವಿವಾದ ಮತ್ತು ಆ ಒಂದು ಕಾರಣದಿಂದಾಗಿ ಒಂದಷ್ಟು ಏನು ಭಯೋತ್ಪಾದನೆಗಳು ನಡೀತಾ ಇರ್ತಕ್ಕಂಥದ್ದು ಇದು ನಿನ್ನೆ ಮೊನ್ನೆಯಿಂದಲ್ಲ, ತುಂಬ ವರ್ಷಗಳಿಂದ ನಡೀತಾ ಬಂದಿದೆ. ಅದು ಆಗಾಗ ಈ ಒಂದು ಘಟನೆಗಳು ಉಲ್ಬಣ ಆಗ್ತಾನೆ ಇರ್ತವೆ, ಜಾಸ್ತಿ ಕೂಡ ಆಗ್ತಾ ಇರ್ತವೆ. ಈಗಿದ್ದು ಕೂಡ 1999ರಲ್ಲಿ ಅವತ್ತಿನ ಇಂಡಿಯಾದ ಪ್ರಧಾನಿಯಾಗಿದ್ದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ದೆಹಲಿ ಟು ಲಾಹೋರ್ ಮಧ್ಯೆ ಒಂದು ಬಸ್ ಸಂಚಾರವನ್ನು ಪ್ರಾರಂಭ ಮಾಡ್ತಾರೆ. ಅವರದೇ ಅವಧಿಯಲ್ಲಿ ಭಾರತ ನಮ್ಮ ಇಂಡಿಯನ್ ಪಾರ್ಲಿಮೆಂಟ್ ಮೇಲೆ ಒಂದು ಅಟ್ಯಾಕ್ ಕೂಡ ಆಗುತ್ತೆ. ಆಗ ಈ ಒಂದು ಬಸ್ ಸಂಚಾರವನ್ನು ನಿಷೇಧ ಮಾಡ್ತಾರೆ. ಅದಾದಮೇಲೆ ವಾಜಪೇಯಿ ಅವರೇ 2003ರಲ್ಲಿ ಪುನಃ ಈ ಒಂದು ಬಸ್ ಸಂಚಾರವನ್ನು ಪ್ರಾರಂಭ ಮಾಡ್ತಾರೆ. 2004ರ ಒಂದು ವಾಜಪೇಯಿ ಅವರ ಅಧಿಕಾರದ ಒಂದು ಕಡೆ ಅವಧಿ ಅಂತಲೇ ಹೇಳ್ಬೋದು. ಆ ಒಂದು ಟೈಮಲ್ಲಿ ಇಂಡಿಯಾ ತಂಡ ಏನಿದೆ ಪಾಕಿಸ್ತಾನದ ಪ್ರವಾಸವನ್ನು ಮಾಡುತ್ತೆ ಏನು ಕ್ರಿಕೆಟ್ ವಿಚಾರಕ್ಕೆ. ಅದಾದಮೇಲೆ 2004ರ ಅದೇ ಆ ಟೈಮಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರಧಾನಿ ಆದ ಮೇಲೆ ಅದಾದ ನಂತರ ಏನಿದೆ ಪಾಕಿಸ್ತಾನದ ಕ್ರಿಕೆಟ್ ಟೀಮ್ ಏನಿದೆ ಅದು ಇಂಡಿಯಾಗೆ ಬರುತ್ತೆ 2005ರಲ್ಲಿ. ಇದು ಕ್ರಿಕೆಟ್ ಡಿಪ್ಲೊಮಸಿ ಅಂತ ಕರೆಯಲ್ಪಡುತ್ತೆ. ಯಾಕಂದರೆ ಈ ದೇಶದಿಂದ ಪ್ಲೇಯರ್ಗಳೇನಿದ್ದಾರೆ ಆ ದೇಶಕ್ಕೆ ಹೋಗ್ತಾರೆ, ಆ ದೇಶದ ಪ್ಲೇಯರ್ಸ್ ಈ ದೇಶದಲ್ಲಿ ಬಂದು ಗೇಮನ್ನು ಆಡ್ತಾರೆ. ಮತ್ತು ಪಾಕಿಸ್ತಾನದ ಅಧ್ಯಕ್ಷ, ಆಗಿನ ಅಧ್ಯಕ್ಷ ಆಗಿದ್ದಂತಹ ಪರ್ವೇಜ್ ಮುಷ್ರಫ್ ಅವರು ಮತ್ತು ಇಂಡಿಯಾದ ಪ್ರಧಾನಿ ಆಗಿದ್ದಂಥ ಏನು ಮನಮೋಹನ್ ಸಿಂಗ್ ಅವರು ಒಂದಷ್ಟು ಪಂದ್ಯಗಳನ್ನು ಒಟ್ಟಿಗೆ ಕೂತ್ಕೊಂಡು ವೀಕ್ಷಣೆ ಮಾಡ್ತಾರೆ. ಇದು ಶಾಂತಿ ಪ್ರಕೃತಿಯನ್ನು ಒಂದು ರೀತಿ ಬಲಪಡಿಸುವಂಥ ನಿಟ್ಟಿನಲ್ಲಿ ನಡೆಯುತ್ತೆ. 2008ರ ಮುಂಬೈ ಅಟ್ಯಾಕ್ ಆದ ಮೇಲೆ 2011ರ ಕ್ರಿಕೆಟ್ ವರ್ಲ್ಡ್ ಕಪ್ ಸೆಮಿಫೈನಲ್ನಲ್ಲಿ ಇವರಿಬ್ಬರೂ ನಾಯಕರು ಏನಿದ್ದಾರೆ ಅವರು ಮೊಹಾಲಿಯಲ್ಲಿ ಭೇಟಿಯಾಗಿ ಮಾತುಕತೆಯನ್ನು ನಡೆಸ್ತಾರೆ. ಇದು ಗಡಿ ತೊಡಕುಗಳೇನಿತ್ತು ಅವುಗಳನ್ನು ಕಡಿಮೆ ಮಾಡೋದಕ್ಕೆ ಒಂದಷ್ಟು ಸಹಾಯ ಮಾಡುತ್ತೆ. ಇನ್ನು ಐದನೇ ಪಾಯಿಂಟ್ ಏನಪ್ಪ ಅಂದರೆ ಇಂಡೋ ಪಾಕ್ ಎಕ್ಸ್ಪ್ರೆಸ್ ಟೆನ್ನಿಸ್ ತಂಡ ಭಾರತ ಮತ್ತು ಪಾಕಿಸ್ತಾನ 2007 ಮತ್ತು 2010. ಇಂಡಿಯಾದ ರೋಹನ್ ಬೋಪಣ್ಣ ನಮ್ಮೆಲ್ಲರಿಗೂ ಸಹ ಗೊತ್ತಿರುವಂಥ ವ್ಯಕ್ತಿ, ಮತ್ತು ಪಾಕಿಸ್ತಾನದ ಐಸಮ್ ಉಲ್ ಹಕ್ ಕುರೇಶಿ ಅನ್ನುವಂಥ ಇವರಿಬ್ಬರೂ ಸೇರಿಕೊಂಡು ಡಬಲ್ಸ್ ಟೆನ್ನಿಸ್ ತಂಡವನ್ನು ರಚನೆ ಮಾಡ್ತಾರೆ.
ಏನು ರಾಜಕೀಯ ತೊಡಕುಗಳ ಹೊರತಾಗಿಯೂ ಕೂಡ ಅವರು 2010ರ US open doubles ಫೈನಲ್ಸ್ಗೆ ಇವರಿಬ್ಬರು ತಲುಪ್ತಾರೆ. ಮತ್ತು ಈ ಇಬ್ಬರು ಎರಡೂ ರಾಷ್ಟ್ರಗಳ UN ರಾಯಭಾರಿಗಳೇನಿದ್ದಾರೆ ಇವರಿಬ್ಬರನ್ನ ಪ್ರಶಂಸೆ ಮಾಡ್ತಾರೆ. ಪಾಕಿಸ್ತಾನದ ಆಟಗಾರ ಕುರೇಶಿ ಅವರು ಸ್ಟಾಪ್ ವಾರ್ ಸ್ಟಾರ್ಟ್ ಟೆನ್ನಿಸ್ ಅನ್ನುವಂತಹ ಅಭಿಯಾನವನ್ನು ಕೂಡ ಇವರು ಪ್ರಾರಂಭ ಮಾಡ್ತಾರೆ. ಇದು ಶಾಂತಿಯ ಸಂದೇಶವನ್ನು ಎಲ್ಲ ಕಡೆ ಹರಡೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಆರನೇ ಪಾಯಿಂಟ್ ಏನಪ್ಪ ಅಂದರೆ ಇರಾನ್ ಮತ್ತು USA football match in 1998 FIFA World Cup. ಮತ್ತು ಇರಾನ್ ಮತ್ತು ಅಮೆರಿಕದ ನಡುವೆ ಒಂದು 1979ರ ಇರಾನಿಯನ್ ಕ್ರಾಂತಿ ಆದ ಮೇಲೆ ಒಂದು ತೀವ್ರವಾದಂಥ ಒಂದು ಶತ್ರುತ್ವ ಇವರಿಬ್ಬರ ಮಧ್ಯೆ ಇರುತ್ತೆ. 1998ರ ಫಿಫಾ ವರ್ಲ್ಡ್ ಕಪ್ಪಲ್ಲಿ ಇವರಿಬ್ಬರೂ ಸಹ ಎರಡೂ ದೇಶಗಳು ಗ್ರೂಪ್ ಸ್ಟೇಜಲ್ಲಿ ಮುಖಾಮುಖಿ ಆಗ್ತಾರೆ. ಈ ಒಂದು ಗೇಮ್ ಶುರುವಾಗೋದಕ್ಕೂ ಮೊದಲು ಫಿಫಾ ವರ್ಲ್ಡ್ ಕಪ್ನ ಒಂದು ರೂಲ್ಸ್ ಏನಿದೆ, ನಿಯಮಗಳೇನಿದೆ, ಅವುಗಳ ಪ್ರಕಾರ ಹ್ಯಾಂಡ್ ಶೇಕ್ ಮಾಡಬೇಕಾಗಿರುತ್ತೆ. ಬಟ್ ಇರಾನ್ ತಂಡ ಏನು ಮಾಡುತ್ತಂದರೆ ಅಮೆರಿಕ ತಂಡಕ್ಕೆ ಹೂಗಳನ್ನು ಕೊಟ್ಟು ವಿಶ್ ಮಾಡ್ತಾರೆ. ಇರಾನ್ 2-1ರಿಂದ ಇರಾನ್ 2 ಪಾಯಿಂಟು ಮತ್ತು ಅಮೆರಿಕ 1 ಪಾಯಿಂಟ್ ಈ ಒಂದು ಅಂತರದಿಂದ ಗೆಲ್ಲುತ್ತೆ. ಆದರೆ ಆ ಒಂದು ಪಂದ್ಯ ಏನಿದೆ ರಾಜತಾಂತ್ರಿಕ ಸಂಜೆಯಾಗಿ ಒಂದು ಕಾರ್ಯವನ್ನು ನಿರ್ವಹಿಸುತ್ತೆ. ಈ ಇಬ್ಬರ ನಡುವೆ ಇದ್ದಂಥ ಒಂದು ತೊಡಕುಗಳೇನಿತ್ತು, ಒಂದಷ್ಟು ಕಾನ್ಫ್ಲಿಕ್ಟ್ಗಳೇನಿತ್ತು, ಅವುಗಳನ್ನು ಕಡಿಮೆ ಮಾಡೋದಕ್ಕೆ ಈ ಒಂದು ಪಂದ್ಯ ಏನಿದೆ ಅದು ಸಾಕ್ಷಿಯಾಗುತ್ತೆ. ಇದನ್ನು ಇಡೀ ದೇಶ, ಇಡೀ ಪ್ರಪಂಚ ನೋಡುತ್ತೆ. ಈ ಉದಾಹರಣೆಗಳನ್ನು ಎಲ್ಲ ನೀವು ಗಮನಿಸ್ತಾ ಬರ್ತಾ ಇದ್ರೆ ಈ ಉದಾಹರಣೆಗಳೆಲ್ಲ ಏನನ್ನ ಹೇಳುತ್ತೆ ಅನ್ನೋದಾದರೆ, ಕ್ರೀಡೆ ಅನ್ನೋದು ಏನಿದೆ, ಸ್ಪೋರ್ಟ್ಸ್ ಅನ್ನುವಂಥದ್ದು ಏನಿದೆ, ರಾಜಕೀಯದ ಗೋಡೆಗಳನ್ನು ಒಡೆಯುವಂಥ ಶಕ್ತಿಯನ್ನು ಹೊಂದಿದೆ ಅನ್ನುವಂಥದ್ದನ್ನು ಸಾಬೀತುಪಡಿಸ್ತಾನೆ ಬಂದಿದ್ದಾವೆ. ಇದು ಮುಂದೆ ಕೂಡ ನಡೆಯುತ್ತೆ ಅಂತ ನಾವು ಬಹಳ ಬಹಳ ಬಲವಾಗಿ ಹೇಳ್ತೇವೆ. ಈ ಒಂದು ಕ್ರಿಕೆಟ್ ಅಥವಾ ಯಾವುದೇ ಒಂದು ಗೇಮ್ ಆಗಿರಲಿ, ಯಾವುದೇ ಒಂದು ಸ್ಪೋರ್ಟ್ಸ್ ಆಗಿರಲಿ, ಆ ಒಂದು ಸ್ಪೋರ್ಟ್ಸ್ಗೆ ಅಗಾಧವಾದಂಥ ಒಂದು ಶಕ್ತಿ ಇದೆ. ಮೋದಿಯವರು ದಿಢೀರಂತ ಯಾವುದೇ ಒಂದು ರೀತಿಯ ಪ್ರೋಟೋಕಾಲ್ಗಳನ್ನು ಇಲ್ಲದೆ, ಆ ಒಂದು ಪ್ರೋಟೋಕಾಲ್ಗಳನ್ನು ಪಾಲಿಸದೆ 2015ರಲ್ಲಿ ಕ್ರಿಸ್ಮಸ್ ಟೈಮಲ್ಲಿ ಆ ಒಂದು ಕ್ರಿಸ್ಮಸ್ ದಿನ ಪಾಕಿಸ್ತಾನಕ್ಕೆ ಹೋಗಿ ಬಿರಿಯಾನಿಯನ್ನು ತಿಂದು ತನ್ನ ತಾಯಿಗೆ ಒಂದು ಸೀರೆಯನ್ನು ಗಿಫ್ಟು ತಗೊಂಡು ಬಂದ ಮೇಲೂ ಕೂಡ, ಬಂದ ಮೇಲೆ ನಂತರ ಕೂಡ ಪುಲ್ವಾಮಾ ಅನ್ನುವಂಥ ಅಟ್ಯಾಕ್ ಆಗುತ್ತೆ, ಪಹಲ್ಗಾಮ್ನಂಥ ಘಟನೆಗಳು ನಡೆಯುತ್ತೆ. ಹತ್ತು ಹಲವು ಭೀಕರವಾದಂಥ ಭಯೋತ್ಪಾದಕ ದಾಳಿಗಳು ನಡೆದಿದ್ದಾವೆ. ಎರಡೂ ದೇಶಗಳ ಮಧ್ಯೆ ಸಣ್ಣ ಪುಟ್ಟ ಯುದ್ಧಗಳು ಅನ್ನುವಂಥದ್ದು ಆಗ್ತಾನೆ ಇರ್ತವೆ, ಆಗಿ ಹೋಗ್ತಾನೆ ಇರ್ತವೆ. ಅದೇ ರೀತಿ ಕ್ರಿಕೆಟ್ ಪಂದ್ಯಗಳು ಕೂಡ ನಡೆದಿದ್ದಾವೆ, ಮುಂದೆ ಕೂಡ ನಡೆಯುತ್ತೆ. ಹೀಗಿದ್ದು ಕೂಡ ಮಾಧ್ಯಮದವರ ಉನ್ಮಾದವನ್ನು ತಣಿಸೋದಕ್ಕೆ ಬಾಯ್ಕಟ್ ಅನ್ನುವಂಥ ಒಂದು ನೀತಿಯನ್ನು ಅನುಸರಿಸೋದಕ್ಕೆ ಹೋಗಿ ಎರಡೂ ದೇಶಗಳ ಆಟಗಾರರು ಏನಿದ್ದಾರೆ ಅವರು ಕ್ರಿಕೆಟ್ ಅನ್ನೋದಕ್ಕೆ ಅಥವಾ ಒಂದು ಕ್ರೀಡಾ ಸ್ಫೂರ್ತಿಗೆ ಮಸಿ ಬಳಿದಿದ್ದಾರೆ ಅಂತಲೇ ಹೇಳಬೇಕಾಗತ್ತೆ. ಆ ಒಂದು ಕಡೆ 6 ರೇಫಲ್ ಹೊಡೆದೆ ಅಂತ ಹೊಡೆದು ಉರುಳಿಸ್ಬಿಟ್ಟಿದ್ದೀನಿ ಅಂತ ಒಬ್ಬ ಪ್ಲೇಯರ್ ಕೈಯಲ್ಲಿ ಸೊನ್ನೆಯನ್ನು ಮಾಡ್ತಾನೆ, ಸೀದಾ ರಾಕೆಟ್ ನುಗ್ಗಿಸ್ದೆವು ಅಂತೇಳಿ ಮತ್ತೊಬ್ಬ ಕ್ರಿಕೆಟ್ ಆಟಗಾರ ಪ್ಲೇಯರ್ ಏನಿದ್ದಾರೆ ಆತ ಒಂದು ಕೈ ಸನ್ನೆಯನ್ನು ಮಾಡ್ತಾನೆ. ಇವೆಲ್ಲ ಒಂದು ರೀತಿ ನಾನ್ಸೆನ್ಸ್ ಕ್ರಿಯೆಗಳಾಗಿ ನಮಗೆ ಕಾಣುತ್ತೆ. ಆಟ ಆಡೋದಕ್ಕಂತಲೇ ಮೈದಾನಕ್ಕೆ ಏನು ಒಂದು ಫೀಲ್ಡ್ಗೆ ಹೋಗಿರುವಾಗ ಕೈ ಕುಲುಕು ಬಿಟ್ಟರೆ ಅದೇನು ಅಪಚಾರ ಆಗ್ಬಿಡ್ತಾಯಿತ್ತು, ಅದೇನು ಕಳೆದೋಗ್ಬಿಡ್ತಾಯಿತ್ತು ಅಂತಲೇ ಅರ್ಥ ಆಗ್ತಿಲ್ಲ. ಇದಕ್ಕಿಂತ ಬೆಟರ್ ಏನಂದರೆ ಇಡೀ ಏಷ್ಯಾ ಕಪ್ಪನ್ನೇ ಬಾಯ್ಕಾಟ್ ಮಾಡ್ಕೊಂಡಿದ್ರೆ ಇನ್ನೂ ಸಹ ಬೆಟರ್ ಅನ್ನಿಸ್ತಿತ್ತು, ಕನಿಷ್ಠ ಕ್ರೀಡಾ ಸ್ಫೂರ್ತಿ ಆದರೂ ಉಳಿತಾ ಇತ್ತು. ಕಡೆಯದಾಗಿ ಹೇಳೋದೇನಪ್ಪ ಅಂತಂದರೆ, ನಮ್ಮ ಇಂಡಿಯನ್ ಸರ್ಕಾರ ಏನಿದೆ, ಇಂಡಿಯನ್ ಗೌರ್ಮೆಂಟ್ ಏನಿದೆ, ಪಾಕಿಸ್ತಾನವೂ ಕೂಡ ಸೇರಿದಂತೆ ಯಾವುದೇ ದೇಶವನ್ನು ವೈರಿ ದೇಶ ಅಂತ ಹೇಳಿ ಘೋಷಣೆ ಮಾಡಿಕೊಂಡಿಲ್ಲ. ಇದನ್ನು ಎಲ್ಲರೂ ಸಹ ಗಮನದಲ್ಲಿಟ್ಕೊಂಡಿರಬೇಕು. ಸ್ಪೆಷಲ್ಲಾಗಿ ಮೀಡಿಯಾ ಮಿತ್ರರೇನಿದ್ದಾರೆ ಅವರು ಗಮನದಲ್ಲಿಟ್ಕೊಂಡಿರಬೇಕು. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.